ಮಾನ್ಯ ನರೇಂದ್ರ ಮೋದಿ ಅವರಿಗೆ, ಮಾನ್ಯ ಬಸವರಾಜ ಬೊಮ್ಮಾಯಿ ಅವರಿಗೆ, ಮಾನ್ಯ ಆರ್ ಅಶೋಕಣ್ಣ ಅವರಿಗೆ, ನಿಖಿಲ್ ಕುಮಾರಸ್ವಾಮಿ ಅವರಿಗೆ, ಧೀರಜ್ ಅವರಿಗೆ, ಎಲ್ಲ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ನನ್ನ ಆತ್ಮೀಯ ಮುಖಂಡರುಗಳಿಗೆ, ನಿಮಗೆ ನಾನು ಅತ್ಯಂತ ವಿಶ್ವಾಸವನ್ನ ಇಟ್ಟಂತ ನಾಯಕರು, ಇವತ್ತಿನ ಸಂಸದರು ಶ್ರೀ ಬಸವರಾಜ ಬೊಮ್ಮಾಯಿಜಿ ಅವರೇ, ವಿರೋಧ ಪಕ್ಷದ ನಾಯಕರು, ಮಾಜಿ ಕಂದಾಯ ಸಚಿವರು, ನಮ್ಮ ಹಿರಿಯ ನಾಯಕರು ಶ್ರೀ ಆರ್ ಅಶೋಕಣ್ಣವರೇ, ಕಿರಿಯ ಸಹೋದರ ಸಮಾನರಾಗಿರ್ತಕ್ಕಂಥ ಜೆಡಿಎಸ್ನ ರಾಜ್ಯ ಯುವ ಮೋರ್ಚಾದ ಅಧ್ಯಕ್ಷರು, ಕುಮಾರಣ್ಣವರ ಸುಪುತ್ರರು ಆಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರೇ, ಶಿಡ್ಲಘಟ್ಟ ಶಾಸಕ ಮಿತ್ರರಾಗಿರ್ತಕ್ಕಂಥ ರವಿಕುಮಾರ್ ಅವರೇ, ನಮ್ಮ ಕ್ಷೇತ್ರದಲ್ಲಿ ಹಿನ್ನಡೆ ಆದ್ಮೇಲೆ ತಾವು ಒಂದೇ ವರ್ಷದಲ್ಲಿ ಮತ್ತೆ ನಿಮ್ಮೆಲ್ಲರ ಸೇವೆಯನ್ನ ಮಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಮೊದಲು ನಿಮ್ಮೆಲ್ಲರ ಪಾದಗಳಿಗೆ ನಾನು ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ. ನಾನು ಬಹುಶಃ ನಮ್ಮ ಪೋಷಕರನ್ನೇ ಕಳ್ಕೊಂಡಿರುವಂತಹ ಒಂದು ಶೋಕ ನನ್ನಲ್ಲಿ ಆವರಿಸಿಕೊಂಡು ನನಗೆ ಯಾವಾಗಲೂ ಕೂಡ ಚಿಕ್ಕಬಳ್ಳಾಪುರದ ಅಭಿವೃದ್ಧಿ, ಚಿಕ್ಕಬಳ್ಳಾಪುರದ ಜನತೆ ಜೊತೆನೆ ಕಳೆದ 15-20 ವರ್ಷದಿಂದ ನಾನು ನಿಮ್ ಜೊತೆಯಲ್ಲಿ ಇದ್ದಿದ್ರಿಂದ ಮೇ 13, 2023 ನಂತರ 14ರಿಂದ ಏನಪ್ಪ ಮಾಡಬೇಕು ಅಂತ ನನಗೆ ಅರ್ಥನೇ ಆಗಲಿಲ್ಲ. ಆದ್ರೆ ಮತ್ತೆ ಒಂದು ವರ್ಷದ ಒಳಗಡೆ ನಿಮ್ ಸೇವೆ ಮಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಇವತ್ತು ಮೂವರು ಮುಖ್ಯ ಅತಿಥಿಗಳು, ಬೊಮ್ಮಾಯಿರವರು, ಅಶೋಕಣ್ಣವರು, ನಿಖಿಲ್ರು. ಇವತ್ತು ನಿಮ್ಗೆಲ್ಲ ಗೊತ್ತಿದೆ, ಅನೇಕರು ನನಗೆ ಏನು ಸ್ಪರ್ಧೆ ಮಾಡ್ಲಿಕ್ಕೆ ಅವಕಾಶ ಇದೆಯಾ ಇಲ್ವಾ, ವಿಧಾನಸಭೆಯಲ್ಲಿ ಸೋತಂತವ್ರು ಲೋಕಸಭೆ ಕೊಡ್ತಾರಾ ಇಲ್ವಾ, ಹೀಗೆಲ್ಲ ಮಾತುಗಳಿದ್ವು. ಆದ್ರೆ ಕೇಂದ್ರದಲ್ಲಿ ವರಿಷ್ಠರು ಬಿಟ್ರೆ ರಾಜ್ಯದಲ್ಲಿ ಈ ಮೂವರ ಪಾತ್ರ ನನ್ನ ಜೀವನದಲ್ಲಿ ಎಂದೂ ಕೂಡ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಗಟ್ಟಿಯಾಗಿ ನನ್ನ ಜೊತೆ ನಿಂತಂತವ್ರು ಈ ಮೂವರು ಕೂಡ. ಸುಧಾಕರ್ ಅವರಾದ್ರೆ ಮಾತ್ರ ಚಿಕ್ಕಬಳ್ಳಾಪುರದಲ್ಲಿ ಗೆಲ್ತಾರೆ, ಅವರಿಗೆ ಅಭ್ಯರ್ಥಿ ಮಾಡಬೇಕು ಅಂತೇಳಿ ಇವರು ದಿಟ್ಟತನದಿಂದ ನನ್ನ ಜೊತೆಯಲ್ಲಿ ನಿಂತಿದ್ರು. ಹಾಗಾಗಿ ನಿಮ್ಗೆಲ್ಲ ಗೊತ್ತಾಗಬೇಕು ಅಂತ ನಾನು ಇವತ್ತು ಹೇಳ್ತಾ ಇದ್ದೆ. ಅದಾದ್ಮೇಲೆ ನಮ್ಮ ವರಿಷ್ಠರು, ರಾಜ್ಯದ ವರಿಷ್ಠರು ಇರ್ಬೋದು, ಕೇಂದ್ರದ ವರಿಷ್ಠರು ಇರ್ಬೋದು, ಇವರೆಲ್ಲರೂ ಸಹಕಾರ ಸಿಕ್ಕಿದೆ, ಆಶೀರ್ವಾದ ಸಿಕ್ಕಿದೆ. ನಮ್ಮ ಎರಡೂ ಪಕ್ಷಗಳು ಕಾರ್ಯಕರ್ತರು, ಮುಖಂಡರು. ನಾನು ಹೆಚ್ಚಾಗಿ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಚಾರ ಮಾಡಲಿಲ್ಲ. ಏನು ಸುಮಾರು 10,000 ಹಿನ್ನಡೆ ಆಗಿತ್ತು, ಅದು ಹೋಗಿ ಮತ್ತೆ 22,000 ಏನೋ ಹೆಚ್ಚು ಲೀಡನ್ನ ಕೊಟ್ಟಿದ್ದೀರಿ ನೀವೆಲ್ಲ. ಹಾಗಾಗಿ ಬಂಧುಗಳೇ, ಏನು ಕಾಂಗ್ರೆಸ್ ಸರ್ಕಾರ ಹೇಳಿದ್ರು, ನಾವು 15-20 ಬರ್ತೀವಿ ಕರ್ನಾಟಕ ರಾಜ್ಯದಲ್ಲಿ, ಕೇಂದ್ರದಲ್ಲಿ ನಾವೇ UPA ಸರ್ಕಾರ ಮಾಡ್ತೀವಿ, ಇಂಡಿ ಕೂಟ ನಾವೇ ಮಾಡ್ತೀವಿ ಅಂತ ಹೇಳಿ. ಆದ್ರೆ ಕರ್ನಾಟಕದಲ್ಲಿ ಎಷ್ಟು ತಗೊಂಡ್ರು? ಕೇವಲ 9. ಒಂದಂಕಿ ತಾನೇ ಅದು, ಎರಡಂಕಿನೂ ಅಲ್ಲ, ಒಂದಂಕಿ. ದೇಶದಲ್ಲಿ ಎಷ್ಟು ತಗೊಂಡ್ರು ಕಾಂಗ್ರೆಸ್ಸು? 99. ಎಷ್ಟಂಕಿ ಆಯ್ತದು? ಇಲ್ಲಿ ಒಂದಂಕಿ, ಅಲ್ಲಿ ಎರಡಂಕಿ. ಇಲ್ಲಿ ದಶಕ ಇಲ್ಲ, ಅಲ್ಲಿ ಶತಕ ಇಲ್ಲ. ಕರ್ನಾಟಕದಲ್ಲಿ ದಶಕ ಇಲ್ಲ, ಕೇಂದ್ರದಲ್ಲಿ ಕಾಂಗ್ರೆಸ್ನವರಿಗೆ ಶತಕ ಇಲ್ಲ. ಇಲ್ಲಿ ಒಂದಂಕಿ, ಅಲ್ಲಿ ಎರಡಂಕಿ. ಇವೆಲ್ಲ ಕೂಡ ಕಾಂಗ್ರೆಸ್ನವರು ನೋಡ್ಬೇಕಾಗ್ತದೆ. ಯಾಕೆ ಒಂದೇ ವರ್ಷದಲ್ಲಿ ನಿಮ್ಮನ್ನ ಜನ ತಿರಸ್ಕಾರ ಮಾಡಿದ್ದಾರೆ, ನಾವೇನ್ ತಪ್ಪು ಮಾಡಿದ್ದೀವಿ ಅನ್ನೋದನ್ನ ನೀವು ಈಗಲಾದ್ರೂ ಕೂಡ ಆತ್ಮಾವಲೋಕನ ಮಾಡಿಕೊಳ್ಳದೆ ಹೋದ್ರೆ, ಮಾನ್ಯ ಅಶೋಕಣ್ಣವರು ಬೊಮ್ಮಾಯಿರವರು ಹೇಳಿದಾರಲ್ಲ, ನಾನಿವತ್ತು ಹೇಳ್ತಾ ಇದ್ದೇನೆ, ಆಂಧ್ರ ಪ್ರದೇಶದಲ್ಲಿ ಯಾವ ತರ ರಿಸಲ್ಟ್ ಬಂದಿದೆ, ಕರ್ನಾಟಕದಲ್ಲಿ ಕೂಡ ಮುಂದೆ ಇದೇ ರಿಸಲ್ಟೇ ಬರುತ್ತೆ. ಎಚ್ಚರ, ಎಚ್ಚರ, ಎಚ್ಚರ. ಬಹುಶಃ ಕಾಂಗ್ರೆಸ್ನವರು ಎರಡಂಕಿ ಎಷ್ಟು ತಗೊಳ್ತಾರೆ ಹೇಳಕ್ಕಾಗಲ್ಲ. ಅಲ್ಲಿ 11 ತಗೊಂಡಿದ್ದಾರೆ ಜಗನ್ ಅವರು, ಕೇವಲ 11. ಇಲ್ಲಿ ಬಹುಶಃ ವೀರಪ್ಪ ಮೊಯ್ಲಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ 34ಕ್ಕೆ ಇಳಿದಿತ್ತು ಅಂತ ಕಾಣ್ತದೆ. ಮತ್ತೆ ಆ 34 ನೋಡುವಂತ ಅವಕಾಶ ನಿಚ್ಚಳವಾಗಿ ನಾನು ಕರ್ನಾಟಕದಲ್ಲಿ ಕಾಣಿಸ್ತಾ ಇದೆ. ಕಾಂಗ್ರೆಸ್ನವರು ನಾವು 175ರಿಂದ 180 ಸ್ಥಾನ ಭಾರತೀಯ ಜನತಾ ಪಕ್ಷ ಹಾಗೂ JDS ನಾವು 100ಕ್ಕೆ 100 ನಾವು ಇಷ್ಟು ನಂಬರ್ಸ್ ತಗೊಳ್ತೀವಿ. ನಾಳೆ ಚುನಾವಣೆ ಆಗಲಿ 175ರಿಂದ 180 ತಗೊಳ್ತೀವಿ. ಇದರಲ್ಲೇನು ಅನುಮಾನ ಬೇಡ. ಯಾಕಂದ್ರೆ ಏನ್ ಕೆಲಸ ಮಾಡ್ತಾ ಇಲ್ಲ ಅವರು, ಏನೇನೋ ಕೆಲಸ ಮಾಡ್ತಾ ಇಲ್ಲ. ಅಲ್ಲಿ ದೆಹಲಿಗೆ ಬಂದಿದ್ರು, ನಮ್ ಜೊತೆ ಎಲ್ಲ ಸಭೆ ಮಾಡಿದ್ರು. ಅಲ್ಲಿ ನೋಡ್ತೀವಿ ಯಾವುದು ಕೇಂದ್ರ ಸರ್ಕಾರದಲ್ಲಿ ಪೆಂಡಿಂಗೇ ಇಲ್ಲ. ಕುಮಾರಣ್ಣವರು ಇದ್ರು, ನಾವೆಲ್ಲ ವಿತ್ತ ಸಚಿವರಿದ್ರು, ಎಲ್ಲ ಇದ್ರು. ಪೆಂಡಿಂಗ್ ಇರೋದೆಲ್ಲಿ ಅಂದ್ರೆ ಸುಪ್ರೀಂ ಕೋರ್ಟ್ನಲ್ಲಿದೆ, ಕೋರ್ಟ್ಗಳಲ್ಲಿದೆ. ಇಲ್ಲಿ ಸರಿಯಾದಂತ ತಾಂತ್ರಿಕವಾಗಿ ಏನ್ ಅಂಶಗಳನ್ನ ಸೇರಿಸಿ ಕಳಿಸ್ಬೇಕಾಗಿತ್ತು ಪ್ರಪೋಸಲ್, ಅದನ್ನು ಕಳಿಸೇ ಇಲ್ಲ. ಇದೆಲ್ಲವೂ ಕೂಡ ನಾವು ಚರ್ಚೆ ಮಾಡಿದ್ವಿ. ಚಿಕ್ಕಬಳ್ಳಾಪುರಕ್ಕೆ ಸೀಮಿತವಾಗಿ ನಾನು ಮಾತಾಡ್ತೇನೆ 2-3 ನಿಮಿಷಗಳಲ್ಲಿ, ಯಾಕೆಂದ್ರೆ ಬಹಳ ಸಮಯ ಆಗಿದೆ. ಏನ್ ತಂದಿದ್ದೇವೆ, ನಮಗೆ ನೋವೇನಾಗ್ತದೆ, ಇಲ್ಲಿವರೆಗೂ ಆಸ್ಪತ್ರೆಯನ್ನ ಅವರು ಅದು ಕಾರ್ಯ ಚಟುವಟಿಕೆ ಮಾಡಲಿಕ್ಕೆ ಅಸಾಧ್ಯ ಆಗಿದೆ. ಒಬ್ಬೇ ಒಬ್ಬ ರೋಗಿ ಕೂಡ ಇವತ್ತು ಚಿಕಿತ್ಸೆಯನ್ನ ತೆಗೆದುಕೊಳ್ಳಿಕ್ಕೆ ಆಗಲಿಲ್ಲ. 14 ತಿಂಗಳಿಂದ ಮಾನ್ಯ ಬೊಮ್ಮಾಯಿರವರ ಸರ್ಕಾರ ಎಲ್ಲಿಗೆ ಕಾಮಗಾರಿ ನಿಲ್ಲಿಸಿದೆ ಅಲ್ಲೇ ನಿಂತಿದೆ. ಆ ಗೋಪುರ ಕೂಡ ಕಂಪ್ಲೀಟ್ ಮಾಡಲಿಲ್ಲ, ಆಸ್ಪತ್ರೆ ಕೂಡ ಉದ್ಘಾಟನೆ ಮಾಡಲಿಲ್ಲ. ಅದಕ್ಕೋಸ್ಕರ ಇದಕ್ಕೂ ಕೂಡ ನಾವು ಮತ್ತೆ ಹೋರಾಟ ಮಾಡಬೇಕಾಗಿದೆ. ಮತ್ತೆ ಅಧಿಕಾರಿಗಳ ಸಭೆಯನ್ನ ಕೂಡ ಮಾಡ್ತೇವೆ. ಆದಷ್ಟು ಶೀಘ್ರದಲ್ಲಿ ಈ ಕಾಲೇಜಂತೂ 3 ವರ್ಷ ಆಗಿದೆ, ಈಗ 4ನೇ ವರ್ಷದ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದಾರೆ. ಆದ್ರೆ ಆಸ್ಪತ್ರೆ ಇಲ್ಲದೆ ಇದ್ರೆ ಅವ್ರು ಯಾವ ರೀತಿ ನಾಳೆ ವೈದ್ಯರುಗಳಾಗ್ಲಿಕ್ಕೆ ಸಾಧ್ಯ ಆಗ್ತದೆ? ಎರಡನೇದು HN valley, KC valley ನೀರನ್ನ ನಾವೇನ್ ತಂದ್ವಿ 2 ಹಂತಗಳಲ್ಲಿ. ಮಾನ್ಯ ಬಸವರಾಜ ಬೊಮ್ಮಾಯಿರವರ ಸರ್ಕಾರದಲ್ಲಿ ನಾನು ಕೊನೆ ಬಜೆಟ್ ನಲ್ಲಿ ಮನವಿ ಮಾಡಿ 3ನೇ ಹಂತದ ಶುದ್ಧೀಕರಣ ಮಾಡಿಸ್ಬೇಕು ಅಂತೇಳಿ ನಾವು ಬಜೆಟ್ ಅಲ್ಲಿ ಇಡಿಸಿದ್ವಿ.
ಯಾಕೆಂದ್ರೆ ಅನೇಕ ಸಂಸ್ಥೆಗಳು, ವಿಜ್ಞಾನ ಸಂಸ್ಥೆಗಳು ಹೇಳಿದ್ದಾರೆ, ಎರಡನೇ ಹಂತದ ಶುದ್ಧೀಕರಣ ಮಾಡಿ ನೇರವಾಗಿ ನೀವು ಕೆರೆಗಳು ಬಿಟ್ರೆ ಮತ್ತೆ ಬೋರ್ವೆಲ್ಗಳೆಲ್ಲ ಹಾಕಿ ಅದ್ರ ಮೂಲಕ ಇವತ್ತೇನು ತರಕಾರಿ ಹಣ್ಣುಗಳನ್ನ ಬೆಳೀತಾ ಇದ್ದಾರೆ, ಅದು ಒಳ್ಳೆಯದು ಅಲ್ಲ, ಜನರ ಆರೋಗ್ಯಕ್ಕೂ ಕೂಡ ಇದು ಒಳ್ಳೆಯದಲ್ಲ ಅಂತ ವ್ಯಾಖ್ಯಾನ ಮಾಡಿದ್ದಾರೆ. ಹಾಗಾಗಿ ನಾವು ಮೂರನೇ ಹಂತದ ಶುದ್ಧೀಕರಣ ಮಾಡಲಿಕ್ಕೆ ನಾವು ಪ್ರಪೋಸಲ್ ಅನ್ನ ಬಜೆಟ್ ಅಲ್ಲಿ ಇಟ್ರೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅದರ ಬಗ್ಗೆ ಚಕಾರನೇ ಎತ್ತಿಲ್ಲ, ಕೈ ಬಿಟ್ಟು ಬಿಟ್ಟಿದ್ದಾರೆ ಸಂಪೂರ್ಣ. ಎತ್ತಿನ ಹೊಳೆ ಯೋಜನೆ ಕಾಮಗಾರಿ ಕೂಡ ವೇಗ ಪಡ್ಕೊಳ್ಳಿಲ್ಲ. ನೀರಾವರಿ ಬಗ್ಗೆ ಅವರಿಗೆ ಚಿಂತನೆ ಇಲ್ಲ. 8 ಜಿಲ್ಲೆಗಳಿಗೆ ಕರ್ನಾಟಕದಲ್ಲಿ ನಾವು ಪಾಪ ಮಾಡಿದೀವೋ ಏನೋ ಗೊತ್ತಿಲ್ಲ. ಇವತ್ತು ಕೊಳಚೆ ನೀರಿನ ಸಂಸ್ಕರಣೆ ಮಾಡಿ ನಾವು ಬಳಸುವಂತಹ ದುರ್ಗತಿ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ, ಕೋಲಾರ, ಗ್ರಾಮಾಂತರ, ಚಿತ್ರದುರ್ಗ ಈ ಜಿಲ್ಲೆಗಳಿಗೆ, ರಾಮನಗರ ಸೇರಿ ಬಂದಿದೆಯಲ್ಲ. ನಾವು ಈ ರಾಜ್ಯದಲ್ಲಿ ಪ್ರಜೆಗಳಲ್ವಾ, ಈ ದೇಶದ ಪ್ರಜೆಗಳಲ್ವಾ? ಇವತ್ತು ನಾವೇನು ಕೇಳ್ಕೊಳ್ಳೋಂಥದ್ದೇನಿಲ್ಲ. ಸರ್ಕಾರದ ಜವಾಬ್ದಾರಿ ಇದು. ಯೋಗ್ಯ ಕುಡಿಯುವ ನೀರನ್ನ ನಮ್ಮ ಜನರಿಗೆ ಕೊಡಬೇಕಾಗಿರುವಂತದ್ದು ಈ ಸರ್ಕಾರದ ಮೊದಲನೇ ಕರ್ತವ್ಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದು ಯಾರಪ್ಪನ ಜಾಗೀರಲ್ಲ. ಜಾಗೀರ್ ಯಾರ್ದಾದ್ರು? ಯಾರ್ದು ಅಲ್ಲ. ಯೋಗ್ಯವಾಗಿರುವಂತಹ ಕುಡಿಯೋ ನೀರು ಕೊಡದೇ ಇದ್ರೆ ರೈತರು ಬಳಕೆ ಮಾಡುವಂತಹ, ಇವತ್ತು ರೈತರಿಗೆ ಕೃಷಿಗೆ ನೀರು ಕೊಡದೇ ಇದ್ರೆ, ನೀರಾವರಿಗೆ ನೀರು ಕೊಡದೇ ಇದ್ರೆ, ಕೃಷಿಯನ್ನೇ ನಂಬ್ಕೊಂಡಿರ್ತಕ್ಕಂಥ ನಮ್ಮ ಜನ ಏನಾಗ್ಬೇಕು? ಕೃಷಿಯನ್ನೇ ನಂಬ್ಕೊಂಡಿದ್ದೀವಿ, ಹೈನುಗಾರಿಕೆಯನ್ನು ನಂಬ್ಕೊಂಡಿದ್ದೀವಿ, ತೋಟಗಾರಿಕೆ ಬೆಳೆಗಳ ಮೇಲೆ ನಂಬ್ಕೊಂಡಿದ್ದೀವಿ, ರೇಷ್ಮೆಯನ್ನೇ ನಂಬಿದ್ದೀವಿ. ಅಂತ ಒಂದು ಈ ಜಿಲ್ಲೆಗಳಲ್ಲಿ ನೀವು ಯಾವುದಕ್ಕೂ ಕೂಡ ನಮ್ಮ ಜನರಿಗೆ ಆಶೀರ್ವಾದ ಮಾಡ್ತಾ ಇಲ್ಲ. ಏನ್ ಈ 2 ಜಿಲ್ಲೆಯಲ್ಲಿ ನಮ್ಮ ರವಿಯವರೊಬ್ರು ಬಿಟ್ರೆ, ರವಿ ಮತ್ತು ಶ್ರೀನಿವಾಸಪುರ ಅಷ್ಟೇ ಅಲ್ಲ ರವಿ ಅವರೇ, ವೆಂಕಟಶಿವಾರೆಡ್ಡಿ, ಆ ಮುಳಬಾಗಿಲು, ಸಮೃದ್ಧಿ ಮಂಜು, 3 ಬಿಟ್ರೆ 8 ಸ್ಥಾನ ಕಾಂಗ್ರೆಸ್ ಗೆಲ್ಸಿದ್ರಿ. ಅಲ್ಲ, ನಿಮ್ಮದು ಗ್ರಾಮಾಂತರ, ಆ ಗ್ರಾಮಾಂತರನು ಸೇರಿಸಿದ್ರೆ 12 ಸ್ಥಾನನೋ 11 ಸ್ಥಾನ ಗೆಲ್ಸಿದ್ರಿ ಕಾಂಗ್ರೆಸ್. ಏನು ಈ ಬಜೆಟ್ ಆಯ್ತಲ್ಲಪ್ಪ 14 ತಿಂಗಳು. ಮಾಧ್ಯಮ ಸ್ನೇಹಿತರಿಗೆ ನಾನು ಮನವಿ ಮಾಡ್ತೀನಿ, ನಾವು ಮಂತ್ರಿ ಆಗಿದ್ದ ಕೇಳ್ತಾ ಇದ್ರಿ ನೀವು, ಏನ್ ಸರ್ ಈ ಬಜೆಟ್ ಅಲ್ಲಿ ಏನ್ ತರ್ತೀರಿ ಸರ್? ಪ್ರತಿ ವರ್ಷ ತಂದಿದ್ದೀನಿ ಜಿಲ್ಲೆಗಳಿಗೆ.
ಪ್ರತಿ ವರ್ಷ ತಂದಿದ್ದೀನಿ. ಈ ಸಲಿ ಆ ಬಡ್ಜೆಟ್ ಬುಕ್ ನೋಡಿದ್ರೆ ಅಪ್ಪಿ ತಪ್ಪಿ ಕೂಡ ಚಿಕ್ಕಬಳ್ಳಾಪುರ ಜಿಲ್ಲೆ ಕಾಣಿಸಲ್ಲ. ಅಪ್ಪಿ ತಪ್ಪಿ ಕೂಡ ಚಿಕ್ಕಬಳ್ಳಾಪುರ ಜಿಲ್ಲೆ ಕಾಣಿಸಿಲ್ಲ. ಕಾಣಿಸಿದ್ಯಾ? ವರ್ಷದ ಹಿಂದೆ ನಮ್ಮ ಹಕ್ಕುಗಳನ್ನ ನಾವು ಪಡ್ಕೊಳ್ಳೋದಕ್ಕೆ ಯಾರಪ್ಪನ ಗಂಟಲ್ಲ, ನಮ್ಮ ಜಿಲ್ಲೆಯ ರೈತರ ಹೈನುಗಾರಿಕೆಯಲ್ಲಿ ತೊಡಸ್ಕೊಂಡಿರ್ತಕ್ಕಂಥ ರೈತರ ಸ್ವಾಭಿಮಾನದ ಪ್ರಶ್ನೆ, ನಮ್ಮ ಹಕ್ಕಿದೆ. ಮತ್ತು ನಮಗೆ ಸಾಲ ಬೇಕಿರ್ಲಿಲ್ಲ, ರಾಜ್ಯ ಸರ್ಕಾರದ ಹಣ ಬೇಕಿರ್ಲಿಲ್ಲ. ಮೆಗಾ ಡೈರಿ ಈಗಾಗಲೇ ಮಾನ್ಯ ಯಡಿಯೂರಪ್ಪನವರು ಅದಕ್ಕೆ ಹಿಂದೆನೆ ಜಮೀನು ಕೊಟ್ಟಿದ್ರು, 2 ಕೋಟಿ ದುಡ್ಡು ಕೊಟ್ಟಿದ್ರು ಅಂತ ಹೇಳಿದ್ರು. 10 ಕೋಟಿನ? 10 ಕೋಟಿ. 1.5 ವರ್ಷ ಕೆಲಸ ಮಾಡಿದೆ ಹಾಲು ಒಕ್ಕೂಟ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ. ಸರ್ಕಾರ ಬಂದ ಕೂಡಲೇ ಕಾಂಗ್ರೆಸ್ ಅದನ್ನ ರದ್ದು ಮಾಡಿ ಮತ್ತೆ ಕೋಲಾರ್ಗೆ ಹೋಗ್ರಪ್ಪ ಚಿಕ್ಕಬಳ್ಳಾಪುರ, ಮತ್ತೆ ಜಿಲ್ಲೆ ಯಾಕೆ ಮಾಡಿದ್ರಿ? ದುರುದ್ದೇಶ. ಸುಧಾಕರ್ಗೆ ಹೆಸರು ಬಂದ್ಬಿಡುತ್ತೆ, ಬಿಜೆಪಿ ಸರ್ಕಾರಕ್ಕೆ ಹೆಸರು ಬಂದ್ಬಿಡುತ್ತೆ, ಇದೊಂದೇ ಉದ್ದೇಶ. ಯಾಕೆ ರದ್ದು ಮಾಡಿದ್ರು ಅಂದ್ರೆ ಕಾರಣ ಇಲ್ಲ ಅದಕ್ಕೆ. ಮೊನ್ನೆ ಏನೋ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳೋರು, ನಮ್ದೇನ್ ತಕರಾರಿಲ್ಲ, ಆಗ್ಲಿ ಹಾಲು ಒಕ್ಕೂಟ. ಮತ್ತೆ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ರದ್ದಾಗುವಾಗ ನೀವೇನ್ ಮಾಡ್ತಾ ಇದ್ರಿ? ಹೋಗಿರ್ಲಿಲ್ವಾ ಕ್ಯಾಬಿನೆಟ್ಗೆ?